Vijayendra plan ಉಲ್ಟಾ ಹೊಡಿತಾ? BJP ರೆಬೆಲ್ ಶಾಸಕರಿಂದ ಬಿಗ್ ಪ್ಲಾನ್. ಇವರೇನ ಹೊಸ BJP ರಾಜ್ಯಾಧ್ಯಕ್ಷ? BJP ರಾಜ್ಯಾಧ್ಯಕ್ಷ BY Vijayendra Yatnal team ಅನ್ನ ಅಂಡರ್ ಎಸ್ಟಿಮೇಟ್ ಮಾಡಿದ್ರ? ಹೈಕಮಾಂಡ್ ಮುಂದೆ ದಾಳ ಉರುಳಿಸಿ ಡಿವೈಡ್ ಅಂಡ್ ರೂಲ್ ಪಾಲಿಸಿಗೆ ಕೈ ಹಾಕಿ ಅತಿ ದೊಡ್ಡ ತಪ್ಪು ಮಾಡಿದ್ರ ಅನ್ನೋ ಚರ್ಚೆ ರಾಜ್ಯ BJP ಯಲ್ಲಿ ನಡೀತಾ ಇದೆ. ಯಾಕಂದ್ರೆ ರೆಬೆಲ್ ಗುಂಪಿನಲ್ಲಿ ಗುರುತಿಸಿಕೊಂಡಿರೋ yatnal team ಈಗ ತಿರುಗಿ ಬಿದ್ದಿದೆ. BY Vijayendra ರಾಜ್ಯಾಧ್ಯಕ್ಷ ಕುರ್ಚಿಗೆ ಟೈಮ್ ಬಾಂಬ್ ಫಿಕ್ಸ್ ಮಾಡಿ ಕಾದು ಕೂತಿದೆ. ಎಲ್ಲ ಅಂದುಕೊಂಡಂತೆ ಆದ್ರೆ ಮುಂದಿನ ಡಿಸೆಂಬರ್ ತಿಂಗಳಿನಲ್ಲಿ BY Vijayendra ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಯೋದು ಗ್ಯಾರಂಟಿ. ಹಾಗಾದ್ರೆ ಏನಿದು BJP ರೆಬೆಲ್ ಶಾಸಕರಿಂದ ಬಿಗ್ ಪ್ಲಾನ್? ಯಾರಾಗ್ತಾರೆ BJP ಹೊಸ ರಾಜ್ಯಾಧ್ಯಕ್ಷ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ BJP ಮನೆಯೊಂದು ಮೂರು ಬಾಗಿಲಾಗಿದೆ. ಇಷ್ಟು ದಿನ ರಾಜ್ಯದಲ್ಲಿ ಮೂರು ಕ್ಷೇತ್ರಗಳ ಬೈ ಎಲೆಕ್ಷನ್ ಇದ್ದಿದ್ದರಿಂದ ಸುಮ್ಮನಿದ್ದ BJP ರೆಬೆಲ್ ಶಾಸಕರು ಈಗ ಸೆಟೆದು ನಿಂತಿದ್ದಾರೆ. ವಕ್ಫ್ ಹೋರಾಟಕ್ಕೆ vijayendra ಅವರನ್ನ ಸೈಡ್ಗಿಟ್ಟು ಪ್ರತ್ಯೇಕ ಸಭೆ ನಡೆಸಿದ್ದ yatnal ಟೀಮ್ಗೆ BY Vijayendra Delhi ಮಟ್ಟದಲ್ಲಿ ದಾಳ ಉರುಳಿಸಿ ಚೋಕ್ ಕೊಟ್ಟಿದ್ರು. vijayendra ರೆಡಿ ಮಾಡಿರೋ ಮೂರು ಗುಂಪುಗಳಲ್ಲಿ ರೆಬೆಲ್ಸ್ ಟೀಮ್ ಹರಿದು ಹಂಚಿ ಹೋಗಿತ್ತು. ಇದರಿಂದ ಕೆರಳಿ ಕೆಂಡವಾಗಿರೋ ರೆಬೆಲ್ಸ್ ಟೀಮ್ BY Vijayendra ರಾಜ್ಯಾಧ್ಯಕ್ಷ ಕುರ್ಚಿಗೆ ಟೈಮ್ ಬಾಂಬ್ ಫಿಕ್ಸ್ ಮಾಡಲು ಬಿಗ್ ಪ್ಲಾನ್ ಮಾಡಿದೆ. BY Vijayendra ಅವರ ರಾಜ್ಯಾಧ್ಯಕ್ಷ ಕುರ್ಚಿಗೆ ಕೋಕ್ ನೀಡುವಂತೆ ಹೈಕಮಾಂಡ್ಗೆ ರಹಸ್ಯವಾಗಿ ಒತ್ತಡ ಹಾಕುತ್ತಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಇದರಿಂದ ಪಕ್ಷದ ಹೈಕಮಾಂಡ್ ನಡೆ ತೀವ್ರ ಕುತೂಹಲ ಕೆರಳಿಸುತ್ತಿದೆ. ನಿಮ್ಗೆ ಗೊತ್ತಿರಲಿ, ಈಗಾಗಲೇ ಶಾಸಕರಾದ basangouda patil yatnal, ramesh jarkiholi, ಅರವಿಂದ್ ಲಿಂಬಾವಳಿ ಅವರು ರಾಜ್ಯಾಧ್ಯಕ್ಷ vijayendra ವಿರುದ್ಧ ಬಹಿರಂಗವಾಗಿ ಹೇಳಿಕೆ ನೀಡುತ್ತಿದ್ದಾರೆ. ಇನ್ನು ಕೆಲವರು ಬಹಿರಂಗವಾಗಿ ಹೇಳದೆ vijayendra ವಿರುದ್ಧ ಸೆಟೆದು ನಿಂತು ರೆಬೆಲ್ ನಾಯಕರ ಹೋರಾಟಕ್ಕೆ ತೆರೆಮರೆಯಲ್ಲಿ ಸಾಥ್ ನೀಡುತ್ತಿದ್ದಾರೆ. ಅವರಲ್ಲಿ ಮಾಜಿ ಸಂಸದ ಪ್ರತಾಪ್ ಸಿಂಹ, ಕುಮಾರ್ ಬಂಗಾರಪ್ಪ, ಕೆಎಸ್ ಈಶ್ವರಪ್ಪ ಸೇರಿದಂತೆ ಕೆಲ ನಾಯಕರು vijayendra ವಿರುದ್ಧ ಕೆಲಸ ಮಾಡ್ತಿದ್ದಾರೆ ಅನ್ನೋ ಮಾತುಗಳಿವೆ. ಹಾಗಾದ್ರೆ vijayendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ್ರೆ ಮುಂದಿನ ರಾಜ್ಯಾಧ್ಯಕ್ಷ ಯಾರಾಗ್ತಾರೆ ಅಂತ ನೋಡೋದಾದ್ರೆ ಅಲ್ಲಿ ಬಲವಾಗಿ ಕೇಳಿ ಬರ್ತಿರೋ ಹೆಸರು ಕೇಂದ್ರ ಸಚಿವ ವಿ ಸೋಮಣ್ಣ ಅವರದ್ದು. ಹೌದು ವೀಕ್ಷಕರೇ, vijayendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ಆ ಸ್ಥಾನಕ್ಕೆ ಹಿರಿಯರಾದ ಲಿಂಗಾಯತ ಸಮುದಾಯಕ್ಕೆ ಸೇರಿರುವ ಸಂಸದ ವಿ ಸೋಮಣ್ಣ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಬೇಕು. ವಿ ಸೋಮಣ್ಣ ಸೀನಿಯರ್ ಲೀಡರ್ ಆಗಿದ್ದಾರೆ. ಮಠ ಮಾನ್ಯಗಳ ಜೊತೆ ಉತ್ತಮ ಒಡನಾಟ ಹೊಂದಿದ್ದಾರೆ. ಹಿರಿಯರು ಹಾಗೂ ಕಿರಿಯರನ್ನ ಒಗ್ಗಟ್ಟಿನಿಂದ ಕರೆದುಕೊಂಡು ಹೋಗ್ತಾರೆ. BY Vijayendraರನ್ನ ರಾಷ್ಟ್ರೀಯ ಮಂಡಳಿಗೆ ತೆಗೆದುಕೊಂಡು ಸಮಾಧಾನ ಪಡಿಸಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮಾಡಿ ಅನ್ನೋ ಸಲಹೆಯನ್ನ ಭಿನ್ನಮತೀಯರು ಹೈಕಮಾಂಡ್ಗೆ ನೀಡಿದ್ದಾರೆ ಎನ್ನಲಾಗ್ತಿದೆ. ಆ ಮೂಲಕ ರಾಜ್ಯ BJP ಮೇಲೆ bsy ಮತ್ತು BY Vijayendra ಹಿಡಿತವನ್ನ ತಗ್ಗಿಸೋಕೆ ಬಿಗ್ ಪ್ಲಾನ್ ನಡೆಯುತ್ತಿದೆ. ಮತ್ತೊಂದು ಕಡೆ ಬಿಎಲ್ ಸಂತೋಷ್ ಟೀಮ್ ಕೂಡ ದಿಲ್ಲಿ ಮಟ್ಟದಲ್ಲಿ ಈ ಕುರಿತು ಭರ್ಜರಿ ಕಾರ್ಯಾಚರಣೆ ನಡೆಸುತ್ತಿದೆಯಂತೆ. ನವೆಂಬರ್ ಇಪ್ಪತ್ತ್ ಮೂರರಂದು ಮೂರು ಕ್ಷೇತ್ರಗಳ ಬೈ ಎಲೆಕ್ಷನ್ ಫಲಿತಾಂಶದಲ್ಲಿ ಒಂದೊಮ್ಮೆ BJP ಒಂದು ಸೀಟು ಗೆಲ್ಲದಿದ್ರೆ BJP ರೆಬೆಲ್ಸ್ ಟೀಮ್ಗೆ ಆನೆ ಬಲ ಬರೋದು ಗ್ಯಾರಂಟಿ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಅದೇನೇ ಇದ್ರೂ BY Vijayendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ಆ ಸ್ಥಾನಕ್ಕೆ ಕೇಂದ್ರ ಸಚಿವ ವಿ ಸೋಮಣ್ಣ ಅವರನ್ನ ತಂದು ಕೂರಿಸಬೇಕು ಅನ್ನೋದು BJP ರೆಬೆಲ್ಸ್ ಟೀಮ್ನ ಒತ್ತಾಯ. ಆದ್ರೆ ಇದಕ್ಕೆ ಹೈಕಮಾಂಡ್ ಮಣೆ ಹಾಕುತ್ತಾ ಅಧಿಕಾರಾವಧಿ ಇನ್ನು ಎರಡು ವರ್ಷ ಇರೋ vijayendra ಅವರನ್ನ ಮುಂದುವರಿಸಿ ಭಿನ್ನರ ಕೋಪವನ್ನ ತಣಿಸಿ ಸಮಾಧಾನ ಮಾಡುತ್ತಾ ಹೈಕಮಾಂಡ್ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.